ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದಿನ ಈ ವಿಡಿಯೋದ ಟಾಪಿಕ್ ಏನಪ್ಪ ಅಂದರೆ, ನಾನು ಇಂದಿನ ವಿಡಿಯೋದಲ್ಲಿ ನಮ್ಮ bengaluru bulls ಮತ್ತು Telugu Taitans ಸ್ಟಾರ್ಟಿಂಗ್ 7 ಅನ್ನು ಕಂಪೇರ್ ಮಾಡಲಿಕ್ಕೆ ಇದ್ದೇನೆ. ಹೌದು, ಕಳೆದ ತುಂಬ ದಿನಗಳಿಂದ ನನ್ನೊಬ್ಬ ಸಬ್ಸ್ಕ್ರೈಬರ್ಸ್ ಅವರು Telugu Taitans ಮತ್ತು ಬೆಂಗಳೂರು ಬುಲ್ಸಿನ ಕಂಪ್ಯಾರಿಸನ್ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ದರು. ಆದರೆ ನನಗೆ ಈ ಕಂಪ್ಯಾರಿಸನ್ ವಿಡಿಯೋವನ್ನು ಮಾಡಲು ಟೈಮೇ ಸಿಗ್ತಾ ಇರಲಿಲ್ಲ. ಕೊನೆಗೂ ಈಗ ಈ ವಿಡಿಯೋವನ್ನು ಮಾಡುವ ಸಮಯ ಬಂದಿದೆ. ಹಾಗಾದರೆ ನಾನು ಇಲ್ಲಿ ಈ ಕಂಪ್ಯಾರಿಸನ್ ರೂಲ್ಸ್ ಅನ್ನು ಹೇಳಬೇಕಾದರೆ, ನಾನು ಈ ವಿಡಿಯೋದಲ್ಲಿ ಎರಡೂ ತಂಡಗಳ ಪ್ರಾಬಬಲ್ ಸ್ಟಾರ್ಟಿಂಗ್ 7 ಅನ್ನು ಕಂಪೇರ್ ಮಾಡಲಿಕ್ಕೆ ಇದ್ದೇನೆ. ನಾನು ಈ ಎರಡೂ ತಂಡಗಳ ಸ್ಟಾರ್ಟಿಂಗ್ 7 ಅನ್ನು ನಾಲ್ಕು ಭಾಗಕ್ಕೆ ವಿಭಾಗ ಮಾಡಿದ್ದು, ಅದು ಬಂದ್ಬಿಟ್ಟು ಕಾರ್ನರ್, ಲೆಫ್ಟ್ ಮತ್ತು ರೈಟ್ ಇನ್, ಕವರ್ಸ್ ಮತ್ತು ಸೆಂಟರ್ ರೈಡರ್. ಈ ನಾಲ್ಕು ಹಂತದಲ್ಲಿ ಪ್ರತಿ ಹಂತದ ವಿನ್ನರ್ಗೆ ಒಂದು ಒಂದು ಪಾಯಿಂಟ್ ಸಿಗ್ತಾ ಹೋಗುತ್ತೆ. ಮತ್ತು ಕೊನೆಗೆ ಯಾವ ತಂಡದ ಬಳಿ ಹೆಚ್ಚು ಪಾಯಿಂಟ್ ಇರುತ್ತೋ ಅದೇ ತಂಡ ವಿಜೇತವಾಗಲಿದೆ. ಆದರೆ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವು ಕೂಡ ಬೆಂಗಳೂರು ಬುಲ್ಸಿನ ಒಂದು ದೊಡ್ಡ ಅಭಿಮಾನಿಯಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನಾವಿಲ್ಲಿ ಎರಡೂ ತಂಡಗಳ ಕಾರ್ನರ್ಸ್ ಅನ್ನು ಕಂಪೇರ್ ಮಾಡೋದಾದರೆ, ನಮಗೆ bengaluru bulls ಪರವಾಗಿ ಕಾರ್ನರ್ಸ್ ಅಲ್ಲಿ ರೈಟಲ್ಲಿ ಯೋಗೇಶ್ ದಯ್ಯ ಮತ್ತು ಲೆಫ್ಟಲ್ಲಿ ಅಂಕುಶ್ ರಾಠಿ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇನ್ನೊಂದು ಕಡೆ Telugu Taitans ಪರವಾಗಿ ನಮಗೆ ರೈಟ್ ಕಾರ್ನರಲ್ಲಿ ಶುಭಂ ಶಿಂದೆ ಮತ್ತು ಲೆಫ್ಟ್ ಕಾರ್ನರಲ್ಲಿ ಅಂಕಿತ್ ಜಾಗ್ಲಾನ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಈ ಎರಡೂ ತಂಡಗಳ ಕಾರ್ನರ್ ಅಂತೂ ತುಂಬಾನೇ ಬಲಿಷ್ಠವಾಗಿದೆ. ಯಾಕಂದ್ರೆ ಫ್ರೆಂಡ್ಸ್, ಎರಡೂ ತಂಡದ ಬಳಿ ಒಂದು ಅದ್ಭುತವಾದ ಡಿಫೆನ್ಸ್ ಇದೆ. ಈ ಎರಡೂ ತಂಡಗಳ ಕಾರ್ನರ್ಗಳಲ್ಲಿ ಯಾವ ತಂಡದ ಕಾರ್ನರ್ಗೆ ಪಾಯಿಂಟ್ ಕೊಡಬೇಕಂತ ಚೂಸ್ ಮಾಡೋದು ತುಂಬಾನೇ ಕಷ್ಟ. ಅದಕ್ಕಾಗಿ ನಾನಿಲ್ಲಿ ಈ ಎರಡೂ ತಂಡದ ಕಾರ್ನರ್ ಆಟಗಾರರು ಹೋದ ವರ್ಷ ಯಾವ ತರದೊಂದು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳುತ್ತೇನೆ. ಆಗ ನಾವು ಚೂಸ್ ಮಾಡಬಹುದು ಇವರಿಬ್ಬರಲ್ಲಿ ಯಾರಿಗೆ ಪಾಯಿಂಟ್ ಅನ್ನು ಕೊಡಬಹುದಂತ. ಸೊ ಯೋಗೇಶ್ ದಯ್ಯಾರ್ ಅವರು ಕಳೆದ ಬಾರಿ 22 ಪಂದ್ಯಗಳನ್ನು ಆಡಿದ್ದು ಟೋಟಲ್ ಆಗಿ 77 ಪಾಯಿಂಟ್ಸ್ ಅನ್ನು ಗಳಿಸಿದ್ದರು ಮತ್ತು ಇವರಲ್ಲಿ ಸಕ್ಸಸ್ ರೇಟ್ 56% ಇತ್ತು. ಆದರೆ ಇನ್ನೊಂದು ಕಡೆ Telugu Taitans ಶುಭಂ ಶಿಂದೆ ಅವರು ಕಳೆದ ಬಾರಿ 22 ಪಂದ್ಯವನ್ನು ಆಡಿದ್ದು 58 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ ಮತ್ತು ಇವರ ಸಕ್ಸಸ್ ರೇಟ್ ಬಂದ್ಬಿಟ್ಟು ಇಲ್ಲಿ 52% ಅಷ್ಟೇ ಇತ್ತು. ಮತ್ತು ಇನ್ನೊಂದು ಕಡೆಯಲ್ಲಿ ನಮ್ಮ ಅಂಕುಶ್ ರಾಠಿ ಅವರು ಕಳೆದ ಬಾರಿ 23 ಪಂದ್ಯವನ್ನು ಆಡಿದ್ದು ಇವರು 68 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ, ಅದು ಕೂಡ 57ರೊಂದು ಸಕ್ಸಸ್ ರೇಟ್ ಜೊತೆಗೆ. ಹಾಗೆಯೇ Telugu Taitans ಲೆಫ್ಟ್ ಕಾರ್ನರ್ ಆಗಿರುವ ಅಂಕಿತ್ ಜಾಗ್ಲಾನ್ ಅವರು ಕಳೆದ ಬಾರಿ 25 ಪಂದ್ಯವನ್ನು ಆಡಿದ್ದು ಟೋಟಲ್ ಆಗಿ 79 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಇವರ ಸಕ್ಸಸ್ ರೇಟ್ ಬಂದ್ಬಿಟ್ಟು ಇಲ್ಲಿ 51% ಇದೆ. ಸೊ ಇಲ್ಲಿ ನಾವು ನೋಡಿದ್ರೆ ಎರಡೂ ತಂಡದ ಕಾರ್ನರ್ಗಳು ತುಂಬಾನೇ ಒಂದು ಎಕ್ಸ್ಪೀರಿಯನ್ಸ್ ಆದ ಕಾರ್ನರ್ ಮತ್ತು ಇವರಿಬ್ಬರು ಕೂಡ ಕಳೆದ ಬಾರಿ ಒಂದು ತುಂಬಾನೇ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರು. ಹಾಗಾಗಿ ಇವರಿಬ್ಬರ ಬಳಿ ಯಾರು ಬೆಟರ್ ಅಂತ ಚೂಸ್ ಮಾಡೋದು ತುಂಬಾನೇ ಕಷ್ಟ. ಅದಕ್ಕಾಗಿ ನಾನು ಈ ಪಾಯಿಂಟ್ ಅನ್ನು ಈ ಎರಡೂ ತಂಡಕ್ಕೆ ಒಂದು ಒಂದು ಕೊಡುತ್ತೇನೆ. ಅಂದರೆ Telugu Taitans ಗೆ ಒಂದು ಪಾಯಿಂಟ್ ಮತ್ತು ಬೆಂಗಳೂರು ಬುಲ್ಸ್ಗೆ ಒಂದು ಪಾಯಿಂಟ್. ಮತ್ತು ನಿಮ್ಮ ಪ್ರಕಾರ ಈ ಪಾಯಿಂಟ್ ಯಾರಿಗೆ ಸೇರಬೇಕಿತ್ತಂತ ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಸೊ ನಂತರ ನಾವಿಲ್ಲಿ ಎರಡೂ ತಂಡಗಳ ರೈಟ್ ಮತ್ತು ಲೆಫ್ಟ್ ಇನ್ನನ್ನು ಕಂಪೇರ್ ಮಾಡೋದಾದರೆ, ನಮಗೆ bengaluru bulls ಪರವಾಗಿ ರೈಟ್ ಇನ್ನಲ್ಲಿ ಪಂಕಜ್ ಠಾಕೂರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ ಮತ್ತು ಲೆಫ್ಟ್ ಇನ್ನಲ್ಲಿ ಬಂದ್ಬಿಟ್ಟು ಆಶೀಶ್ ಮಲಿಕ್ ಅಥವಾ ಗಣೇಶ ಬಿ ಅವರು ಬರಬಹುದು. ನಾನು ಇಲ್ಲಿ ಗಣೇಶ್ ಬಿ ಅನ್ನು ಇಟ್ಟಿದ್ದೇನೆ, ಯಾಕೆಂದರೆ ಇವರೊಬ್ಬ ನಮ್ಮ ಕರ್ನಾಟಕದ ಆಟಗಾರನಾಗಿದ್ದು ನನಗೆ ಅನಿಸ್ತಾ ಇದೆ ಇವರು ಈ ಬಾರಿಯ PKL ಅಲ್ಲಿ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದಂತ. ಹಾಗೆಯೇ ಇನ್ನೊಂದು ಕಡೆಯಲ್ಲಿ Telugu Taitans ಪರವಾಗಿ ನಮಗೆ ರೈಟ್ ಇನ್ನಲ್ಲಿ ಆಶೀಶ್ ನರ್ವಾಲ್ ಮತ್ತು ಲೆಫ್ಟ್ ಇನ್ನಲ್ಲಿ ಕ್ಯಾಪ್ಟನ್ ವಿಜಯ್ ಮಲಿಕ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇಲ್ಲಿ ವಿಜಯ್ ಮಲಿಕ್ ಅವರಂತೂ PKL ಅಲ್ಲಿ ತುಂಬಾನೇ ಒಂದು ಎಕ್ಸ್ಪೀರಿಯನ್ಸ್ ಆದ ಆಟಗಾರನಾಗಿದ್ದು, ವಿಜಯ್ ಮಲಿಕ್ ಅವರು ಕಳೆದ ಬಾರಿ 22 ಪಂದ್ಯವನ್ನು ಆಡಿದ್ದು 183 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಇನ್ನೊಂದು ಕಡೆ ರೈಟ್ ಇನ್ ಆಗಿರುವ ಆಶೀಶ್ ನರ್ವಾಲ್ ಅವರು ಕೂಡ ಕಳೆದ ಬಾರಿ 22 ಪಂದ್ಯಗಳಲ್ಲಿ 138 ರೈಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಈ ಇಬ್ಬರು ರೈಡರ್ಸ್ಗೆ ನಮ್ಮ ಬೆಂಗಳೂರು ಬುಲ್ಸ್ನ ಲೆಫ್ಟ್ ಮತ್ತು ರೈಟ್ ಇನ್ನಿಂದ ತುಂಬಾನೇ ಹೆಚ್ಚು ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ಈ ಪಾಯಿಂಟ್ ಅಂತೂ ತೆಲುಗು ಟೈಟನ್ಸ್ಗೆ ಸೇರುತ್ತೆ. ಸೊ ನಾವಿಲ್ಲಿ ಟೋಟಲ್ ಪಾಯಿಂಟ್ಸ್ ನೋಡೋದಾದರೆ ನಮ್ಮ bengaluru bulls ಬರೀ 1 ಪಾಯಿಂಟ್ ಇದೆ ಮತ್ತು Telugu Taitans ಬರೀ 2 ಪಾಯಿಂಟ್ ಆಗಿದೆ. ನಂತರ ನಾವಿಲ್ಲಿ ಎರಡೂ ತಂಡಗಳ ಕವರ್ ಆಟಗಾರನ ಕಂಪೇರ್ ಮಾಡೋದಾದರೆ ನಮಗೆ bengaluru bulls ಪರವಾಗಿ ರೈಟ್ ಕವರಲ್ಲಿ ಸಂಜಯ್ ದುಲ್ ಮತ್ತು ಲೆಫ್ಟ್ ಕವರಲ್ಲಿ ಧೀರಜ್ ಅವರು ನೋಡಲಿಕ್ಕೆ ಸಿಗುವ ಸಾಧ್ಯತೆ ಇದೆ. ಆದರೆ ಇನ್ನೊಂದು ಕಡೆಯಲ್ಲಿ ನಮಗೆ Telugu Taitans ಪರವಾಗಿ ರೈಟ್ ಕವರಲ್ಲಿ ಸಾಗರ್ ರಾವಲ್ ಮತ್ತು ಲೆಫ್ಟ್ ಕವರಲ್ಲಿ ಅಜಿತ್ ಪವಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಸೊ ಇಲ್ಲಿ ಕೂಡ ತೆಲುಗು ಟೈಟನ್ಸ್ನ ಕವರ್ಸ್ ಬೆಂಗಳೂರು ಬುಲ್ಸ್ಗಿಂತ ಹೆಚ್ಚು ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿದೆ. ನಮ್ಮ ಬೆಂಗಳೂರು ಬುಲ್ಸ್ನ ಸಂಜಯ್ ದುಲ್ ಅವರು ಕಳೆದ ಬಾರಿ 24 ಪಂದ್ಯವನ್ನು ಆಡಿದ್ದು 57 ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಆದರೆ ಇನ್ನೊಂದು ಕಡೆ ನಮ್ಮ ಲೆಫ್ಟ್ ಕವರ್ ಆಗಿರುವ ಧೀರಜ್ ಅವರಿಗೆ ಇನ್ನೂ ಕೂಡ PKL ಅನ್ನು ಆಡಿರುವ ಎಕ್ಸ್ಪೀರಿಯನ್ಸ್ ಇಲ್ಲ. ಆದರೆ Telugu Taitans ಸಾಗರ್ ರಾವಲ್ ಮತ್ತು ಅಜಿತ್ ಪವಾರ್ ಈ ಇಬ್ಬರು ಆಟಗಾರರಿಗೆ PKL ಆಡಿರುವ ಎಕ್ಸ್ಪೀರಿಯನ್ಸ್ ಇದ್ದು, ಈ ಪಾಯಿಂಟ್ ಅಂತೂ ಇಲ್ಲಿ ಖಂಡಿತವಾಗಿಯೂ ತೆಲುಗು ಟೈಟನ್ಸ್ಗೆ ಸೇರುತ್ತೆ. ಸೊ ನಾವಿಲ್ಲಿ ಟೋಟಲ್ ಪಾಯಿಂಟ್ಸ್ ಅನ್ನು ನೋಡೋದಾದರೆ bengaluru bulls ಪರವಾಗಿ ಈಗ ಕೂಡ ಒಂದೇ ಪಾಯಿಂಟ್ ಇದೆ ಮತ್ತು Telugu Taitans ಪರವಾಗಿ 3 ಪಾಯಿಂಟ್ಸ್ ಆಗಿದೆ. ಹಾಗಾದರೆ ನಾವಿಲ್ಲಿ ಅಂತಿಮದಲ್ಲಿ ಈ ಎರಡೂ ತಂಡಗಳ ಸೆಂಟರ್ ರೇಡರನ್ನು ಕಂಪೇರ್ ಮಾಡೋದಾದರೆ ನಮಗೆ bengaluru bulls ಪರವಾಗಿ ಸೆಂಟರಲ್ಲಿ ನಮ್ಮ ಕ್ಯಾಪ್ಟನ್ ಆಕಾಶ್ ಶಿಂದೆ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇನ್ನೊಂದು ಕಡೆ Telugu Taitans ಪರವಾಗಿ ನಮಗೆ ಸೆಂಟರಲ್ಲಿ ಭರತ್ ಹುಡ್ಡಾರ್ ಅವರು ನೋಡಲಿಕ್ಕೆ ಸಿಗುವ ಸಾಧ್ಯತೆ ಇದೆ. ಈ ಇಬ್ಬರು ಸೆಂಟರ್ ರೈಡರ್ಸ್ PKL ಅಲ್ಲಿ ತುಂಬಾನೇ ಒಂದು ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿದ್ದಾರೆ. ಮತ್ತೆ ತೆಲುಗು ಟೈಟನ್ಸ್ನ ಭರತ್ ಅವರಂತೂ ಕೆಲವು ಸೀಸನ್ಗಳಲ್ಲಿ bengaluru bulls ಪರವಾಗಿ ಕೂಡ ಆಡಿದ್ರು. ಆದರೆ ನಾವು ಈ ಇಬ್ಬರು ಆಟಗಾರರ ಮಧ್ಯೆ ಯಾರು ಬೆಟರ್ ಅಂತ ನೋಡೋದಾದ್ರೆ ಆಕಾಶ್ ಶಿಂದೆ ಅವರು ಕಳೆದ ಬಾರಿ 19 ಪಂದ್ಯವನ್ನು ಆಡಿದ್ದು 93 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಮತ್ತೆ ಇವರ ಸಕ್ಸಸ್ ರೇಟ್ ಬಂದ್ಬಿಟ್ಟು ಇಲ್ಲಿ 46% ಇತ್ತು. ಆದರೆ ಭರತ್ ಹುಡ್ಡಾರ್ ಅವರು ಕಳೆದ ಬಾರಿ ಟೋಟಲ್ ಆಗಿ 23 ಪಂದ್ಯವನ್ನು ಆಡಿದ್ದು ಇವರಿಲ್ಲಿ 116 ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಅದು ಕೂಡ 43ರ ಒಂದು ಸಕ್ಸಸ್ ರೇಟ್ ಜೊತೆಗೆ. ಹೌದು, ಇಲ್ಲಿ ಭರತ್ ಹುಡ್ಡಾರ್ ಅವರು ಆಕಾಶ್ ಶಿಂದೆಗಿಂತ ಹೆಚ್ಚು ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಆದರೆ ಭರತ್ ಅವರು ಆಕಾಶ್ಗಿಂತ 4 ಪಂದ್ಯಗಳನ್ನು ಹೆಚ್ಚಾಗಿ ಆಡಿದ್ದು, ನಾವಿಲ್ಲಿ ಸಕ್ಸಸ್ ರೇಟ್ ಅನ್ನು ನೋಡೋದಾದ್ರೆ ಭರತ್ ಹುಡ್ಡಾಗಿಂತ ನಮ್ಮ ಆಕಾಶ್ ಶಿಂದೆ ಸಕ್ಸಸ್ ರೇಟ್ ಹೆಚ್ಚಾಗಿ ಕಾಣಿಸ್ತಾ ಇದೆ. ಮತ್ತೆ ಅಷ್ಟೇ ಅಲ್ಲದೆ ಆಕಾಶ್ ಶಿಂದೆ ಅವರು ಈ ಬಾರಿ ಕ್ಯಾಪ್ಟನ್ ಕೂಡ ಆಗಲಿದ್ದು, ಇವರಂತೂ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುವ ನಿರೀಕ್ಷೆ ಇದೆ. ಅದಕ್ಕಾಗಿ ನಾನು ಈ ಪಾಯಿಂಟ್ ಅನ್ನು ಬೆಂಗಳೂರು ಬುಲ್ಸ್ಗೆ ಕೊಡುತ್ತೇನೆ. ಸೊ ಇಲ್ಲಿ ನಾವು ಟೋಟಲ್ ಪಾಯಿಂಟ್ಸ್ ನೋಡೋದಾದರೆ bengaluru bulls ಪರವಾಗಿ 2 ಪಾಯಿಂಟ್ ಇದೆ, ಆದರೆ Telugu Taitans ಪರವಾಗಿ 3 ಪಾಯಿಂಟ್ ಇದೆ. ಹಾಗಾಗಿ ನನ್ನ ಪ್ರಕಾರ ಅಂತೂ ಈ ಕಂಪ್ಯಾರಿಸನ್ ನನಗೆ Telugu Taitans ಅವರು ಹೆಚ್ಚು ಬೆಟರ್ ಆಗಿ ಕಾಣಿಸ್ತಾ ಇದ್ದಾರೆ. ಆದರೆ ಇದು ಕೇವಲ ನನ್ನ ಒಪಿನಿಯನ್. ನಿಮ್ಮ ಪ್ರಕಾರ ಈ ಎರಡು ತಂಡಗಳ ಮಧ್ಯೆ ಮ್ಯಾಚ್ ಆದಾಗ ಯಾವ ತಂಡ ಗೆಲ್ಲಬಹುದಂತ ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಸೊ ಫ್ರೆಂಡ್ಸ್, ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.